ವೀರ ರವಿಸುತನೊಂದು ದಿನ ರವಿವಾರದಲ್ಲಿ ಪರಿತೋಷಮಿಗೆ ಭಾಗೀರಥಿ ತೀರದಲ್ಲಿ ತಾತಂಗರ್ಘ್ಯವನ್ನು ಕೊಟ್ಟು ಸೌರ ಮಂತ್ರವ ಜಪಿಸುತ್ತಿರಲ್ ಔದಾರ್ಯದ ಸುರತರುವ ಕುಂತೀನಾರಿ ಬಂದಳ್ ಆತ್ಮಜನಿದ್ದ ನದಿಗಾಗಿ. ಬರಲು ತಾಯ್ಗಿದಿರಾಗಿ ರವಿಸುತನಿರದೆ ಬಂದನು ದಂಡದಂತಿರೆ ಚರಣದಲ್ಲಿ ಮೈಯಿಕ್ಕಲಾತನ ನೊಸಲ ನೆಗಹಿದಳು. ಬರಸೆಳೆದು ಬಿಗಿಯಪ್ಪಿದಳು. ನೀರುರವಣಿಸಿದವು ನಯನದಲ್ಲಿ ಸೆರೆಗೊರಳಿ ಗೋಕುದಿದಳಲಿ ನಬುದಿಯೊಳಿದ್ದಳಾ ಕುಂತಿ. ಆ ಸಮಯದಲ್ಲಿ ಗಂಗೆ ನಾರೀ ವೇಷದಲ್ಲಿ ನಡೆತಂದಳ್. ಎಲೆ ಕುಂತಿ ಸತಿಯೇ, ಕೈಯೊಡೆಯ ಕಂದನನು ಒಪ್ಪುಗಳು ನೀನು. ಈ ಸುದಿನವಿವನಾಗು ಹೋಗಿನ ಗಾಸಿಯನ್ನು ಸೆಲೆಗಾಯ್ದೆ ನೆನ್ನೆಯ ಭಾಷೆ ಸಂದುದು ಎನ್ನುತ್ತ ಕೊಟ್ಟಳಾತ್ಮಜನ. ಇರಲಿರಲು ರವಿ ಬಂದ ನೆಕ್ಕಟಿ ಗರೆದ ನೀತನ ಕಿವಿಯೊಳೆಲ್ಲವ ನೊರೆದು, ಎಲೆ ಮಗನೇ, ನಿನಗೆ ಕುಂತೀದೇವಿ ತಾಯಹಳು, ಮುರಹರನ ಮತದಿಂದ ನಿನ್ನಯ ಸರಳ ಬೇಡಲು ಬಂದಳ್. ಅಂದು ಆ ಹರಿಗೆ ಕವಚವ ನಿತ್ತವೋಲ್ ಮರುಳಾಗಬೇಡೆಂದ. ಬೆಸಸಿತಕ್ಕೆ ಹಸಾದವೆಂದನು. ಬಿಸಜ ಬಂಧುವ ಕಳುಹಿದನು. ಮನ್ನಿಸಿದನ್ ಇತ್ತಲ್ ಮಾತೆಯನು ಭಯಭರಿತ ಭಕ್ತಿಯಲಿ. ಒಸೆದು ಬಿಜಯಂಗೈದ ಹದನೇ ಮುಸಿರಬೇಹುದು ತಾಯಿಯನೇ ಶೋಕಿಸುತ್ತ ನುಡಿದಳು ಕುಂತಿ ಕರ್ಣನ ಸೆಳೆದು ಬಿಗಿಯಪ್ಪಿ. ಮಗನೇ ತಮ್ಮಂದಿರನು ಪಾಲಿಸು, ಪರರೋಲಗವ ನೀ ಮಾಡುವರೇ, ನಿನಗಿತ್ತಂಟವನು ಜರಲೇ, ಸೊಗಸು ನಾನೆಂದುದು ಹಿಸುನರ ಹಗೆ ನುಡಿಯ ಕೇಳದಿರು, ಪಟ್ಟವ ಬಿಗಿಸಿಕೊಳ್ಳು ಸಲಿಸನ್ನ ವಚನವೆಂದಳಾ ಕುಂತಿ. ತಾಯಹುದು ನಾ ಬಲ್ಲೆನಿದನ ಕಾಯಜರ್ನ ಪಿತನರ್ಹೆ ತಿಳಿದನು, ರಾಯರಿತ್ತಂಡಕ್ಕೆ ಪಟ್ಟದ ಹಿರಿಯ ತಾನಹುದು. ರಾಯ ನಿನ್ನನ್ನು ನಚ್ಚಿ ಹೊರೆದನು, ಸಾಯಲಳುಕುವನೇ ಸುಡು ಏತರದೀ ಇಳೆಯ ಬಾಳ್ವಿಕೆ ಕೃತಜ್ಞರಿಗಿಲ್ಲ ಗತಿಯೆಂದ. ಮಕ್ಕಳೈವರೊಳಾನು ಹಿರಿಯನು, ತಕ್ಕುದೇ ತಾಯಿ ಮಾತಿಗೆ ಸಂದೇಹವಿಲ್ಲದು, ನಿಲಲಿ ಧಾರುಣಿಯ ಬಯಸುವರೇ, ತಕ್ಕುದೇ ಧಾತಾರ ನರಸಿಯೋಳೊಕ್ಕತನವಿರಲಾರು ಮೆಚ್ಚುವರಕ್ಕ, ಹೇಳೌ ಹೇಸಳೇ ಜಯಲಕ್ಷ್ಮಿ ತನಗೆಂದ.
ಇಂದು ನೀವರ್ಹಿದ ಬಳಿಕ ರವಿನಂದನನ್ನೆಂದರಿದೆನಲ್ಲದೆ ಹಿಂದೆ ದುರ್ಯೋಧನನದಾವುದನ್ನು ನೋಡಿ ಸಲಹಿದನು? ಬಂದು ಪಾಂಡವರೊಡನೆ ಕೂಡಿದೊಡಿಂದು ಬಹುದಪಕೀರ್ತಿ. ತಮ್ಮಡಿ ಬಂದ ಕಾರ್ಯವ ಬೆಸಸಿ ಬೇಗದೊಳ್ ಎಂದನಾ ಕರ್ಣ. ಆದೊಡೈವರು ಮಕ್ಕಳ ತಲೆಗಾಯೈ ಕರ್ಣ, ಆದೊಡೈವರು ಮಕ್ಕಳ ತಲೆಗಾಯ್ದು ತೋರೈ ಕಂದ, ನಿನಗೀ ದುರಾಗ್ರಹ ಒಪ್ಪುವುದೇ ಕೌರವನ ಸೇನೆಯೋಳ್. ಹೋದ ಬಾಣವ ಮರಳಿ ತೊಡದಿರು, ಹೋದ ಬಾಣವ ಮರಳಿ ತೊಡದಿರು, ಮಾದುಕಳೆ ವೈರವನ್ ಎನಲ್ ಬೆಸಾದವೆಂದನು ಬೀಳುಕೊಟ್ಟನು ಬಂದನರಮನೆಗೆ.